ನಾವು ಇವತ್ತು ಸೋಮವಾರ, ಕಾರ್ತಿಕ ಸೋಮವಾರ ಈಶ್ವರ ದೇವಸ್ಥಾನದ ಹತ್ತಿರ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸರಿ, ಅಲ್ಲಿ ತುಂಬ ರಶ್ ಇತ್ತು. ದೇವರಿಗೆಲ್ಲ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಸರಿ, ಎಲ್ಲ ನಾವು ಪೂಜೆ ಎಲ್ಲ ಮಾಡಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ಎಲ್ಲ ಇತ್ತು, ಎಲ್ಲ ತಗೊಂಡು ಮನೆಗೆ ಬಂದ್ವಿ. ಕಾರ್ತಿಕ ಸೋಮವಾರ, ಎರಡನೇ ಸೋಮವಾರ ದೀಪದ ಅಲಂಕಾರ, ದೀಪ ಎಲ್ಲ ಹಚ್ತಾಯಿದ್ರು ಕಾರ್ತಿಕ ಮಾಸದಲ್ಲಿ ದೇವರಿಗೆ. ನಾವು ಸಹ ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ದೇವರಿಗೆ ಎಲ್ಲ ಸ್ವಲ್ಪ ಚಿಕ್ಕ ಒಂದು ವಿಡಿಯೋ ಮಾಡಿಕೊಂಡು ಬಂದ್ವಿ. ಸರಿ, ಈ ವಿಡಿಯೋ ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಮತ್ತು ಇದೇ ಥರ ವಿಡಿಯೋಗಳು ಹಾಕ್ತಾಯಿರ್ತೀವಿ. ನಿಮ್ಮ ಒಂದು ಪ್ರೋತ್ಸಾಹ ನಮಗೆ ಇರಲಿ. ದೇವರು ದೇವಸ್ಥಾನದ ಸುತ್ತ ಒಂದು ರೌಂಡ್ ಪ್ರದಕ್ಷಿಣೆ ಮಾಡ್ಕೊಂಡು ಬಂದ್ವಿ. ದೇವರಿಗೆ ಎಲ್ಲ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು ದೇವಸ್ಥಾನದಲ್ಲಿ. ತುಂಬ ರಶ್ ಇತ್ತು.
ಇದು ಇರೋಣ.
ಕಾರ್ತಿಕ ಮಾಸದಲ್ಲಿ ತುಂಬ ಜನ ಬರ್ತಾರೆ. 4 ಸೋಮವಾರನೂ ಪ್ರತಿ ದಿನವೂ ಪೂಜೆ ವಿಶೇಷವಾಗಿ ನಡೆಯುತ್ತೆ. ಕಾರ್ತಿಕ ಮಾಸದಲ್ಲಿ 4 ಸೋಮವಾರ ತುಂಬ ಜಾತ್ರೆ ಥರ ಜನ ಬರ್ತಾ ಇರ್ತಾರೆ. ದೀಪದ ಅಲಂಕಾರ ಎಲ್ಲ ಜೋರಾಗಿರುತ್ತೆ. ಒಳ್ಳೆಯ ಮಿನಿ ಧರ್ಮಸ್ಥಳದ ಥರ ಇರುತ್ತೆ ಇಲ್ಲಿನೂ.
ಒಂಚಿ ನನ್ನ ತಾಯಿ ಆಗಿದೆ ಒನ್ ಕ್ಯಾಪ್ ತೆಗಿ. ಬೆಲ್ಲಲಿಕ್ಕು.
ಈಗ ಹ್ಞೂ ಹೋಗು, ಹಚ್ಕೊ ಹೋಗು, ಕಾಲಿಗೆ ಹಚ್ಕ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.